ಬೆಳಗ್ಗೆನೇ ಬ್ಲಾಗ್ ಶುರು ಮಾಡೋಣ ಅಂತ ಶುರು ಮಾಡಿದೆ. ಟೌನ್ಗೆ ಹೋದೆ, ಒಂದಷ್ಟು ಕೆಲಸಗಳಾಯಿತು. ಸೊ ಅಲ್ಲೇ ಟೈಮ್ ಆಗೋಯಿತು, ಬ್ಲಾಗ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸೊ ಇವಾಗ ಬಂದು ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. So welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಈವ್ನಿಂಗ್ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಒಬ್ಬರು ಕಮೆಂಟ್ ಮಾಡಿದ್ರಿ, ಈವ್ನಿಂಗ್ ಟು ನೈಟ್ ನಿಮ್ಮ ಬ್ಲಾಗ್ ಹೇಗಿರುತ್ತೆ ಅಥವಾ ರೊಟೀನ್ ಹೇಗಿರುತ್ತೆ ತೋರಿಸಿ ಶ್ವೇತಾ ಅಂತ. ಸೊ ನೋಡೋಣ, ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಕಂಟಿನ್ಯೂ ಮಾಡ್ತೀನಿ ಅದನ್ನು. ಅಂದರೆ ನೋಡೋಣ, ನೆಕ್ಸ್ಟ್ ಬ್ಲಾಗಲ್ಲಿ ಅದನ್ನು ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಸುಜಿತ್ ಮಲಗಿದ್ದಾನೆ, ಇಲ್ಲಿ ಡಿಶ್ ವಾಷರ್ದು ಸೌಂಡ್ ಬರ್ತಾ ಇದೆ. Face oil ಖಾಲಿಯಾಗಿತ್ತು. ಸೊ ಇವಾಗ Face oil ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಮೊದಲನೇದಾಗಿ ಫೇಸ್ ಆಯಿಲ್ಗೆ ಏನೇನೆಲ್ಲ ಹಾಕ್ತೀನಿ ತೋರಿಸ್ತೀನಿ. ನನಗಂತೂ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ಯೂಸ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸ್ಕಿನ್ಗೆ. ಮೇಯ್ನಾಗಿ ಸ್ಕಿನ್ಗೆ ಮಾಯ್ಶ್ಚರೈಸರ್ ಥರ ವರ್ಕ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಸ್ಕಿನ್ಗೆ. ಸೊ ಬನ್ನಿ ನೋಡೋಣ ಹೇಗೆ ಎಲ್ಲ ಪ್ರಿಪೇರ್ ಮಾಡ್ತೀನಿ.
ಸೊ ಇದು ಬೇರೆಯವ್ರಿಗೆ ಹೇಗೆ ವರ್ಕ್ ಆಗಿದೆಯೋ ನನಗಂತೂ ಗೊತ್ತಿಲ್ಲ, ನನಗಂತೂ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಅರ್ಧ ಬೀಟ್ರೋಟ್ನ ತುರ್ಕೊಂಡಿದ್ದೀನಿ, ಒಂದು ಅರ್ಧ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ. ಇವಾಗ ಪ್ಯೂರ್ ಆಗಿರೋಂಥ ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಆಯಿತು ತೊಗೊಳ್ಳಿ, ಒಂದು ಬಾಣಲೆ ಇಟ್ಕೊಂಡು. ಸೊ ನಾನಿಲ್ಲಿ ಪ್ಯಾರಾಚೂಟ್ ಆಯಿಲ್ನ ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಆಲ್ಮಂಡ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದು ಅದಕ್ಕೆ ಸ್ವಲ್ಪ ಮೊದಲನೇದಾಗಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಹಾಕ್ತಾಯಿದ್ದೀನಿ. ಸೊ ಇದೇ ಹಾಕಬೇಕು ಫಸ್ಟು, ಅದೇ ಹಾಕಬೇಕು ಅಂತ ಏನಿಲ್ಲ, ಎಲ್ಲ ಒಟ್ಟಿಗೆ ಕೂಡ ಹಾಕೋಬೋದು. ಸೊ ತುಂಬ ಈಸಿ ಮಾಡೋ ಅಂಥದ್ದು. ಸುಮಾರು ಕಡೆ ನೋಡಿರ್ತೀರ, ಇದನ್ನೇ ಒಂದು ಬಿಸ್ನೆಸ್ ಮಾಡಿ ಹೆಣ್ಮಕ್ಳು ವ್ಯಾಪಾರನ ಮಾಡ್ತಿರ್ತಾರೆ. ಸೊ ನಿಮ್ಗೆ ಹಾಗಿಲ್ಲ ಅಂದರೆ ಅಂಥ ಕಡೆ ತೋರಿಸ್ಕೊಂಡು ಕೂಡ ಯೂಸ್ ಮಾಡ್ಬೋದು. ತುಂಬ ಈಸಿ ಸ್ನೇಹಿತರೆ, ಎಲ್ಲ ಮನೆಯಲ್ಲೇ ಇರುತ್ತೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳೆಲ್ಲವೂ ಕೂಡ. ಒಂದು ಹತ್ತು ನಿಮಿಷ ಇದಕ್ಕೆ ಅಂತ ಟೈಮ್ ಕೊಟ್ಟರೆ ಆರಾಮಾಗಿ ನೀವೇ ಫೇಸ್ ಆಯಿಲ್ನ ರೆಡಿ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ ಮಾತ್ರ, ಅದ್ರ ಘಮನೇ ಚೆಂದ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಒಟ್ಟಿನಲ್ಲಿ ಕೊಬ್ಬರಿ ಎಣ್ಣೆ ಪ್ಯೂರ್ ಆಗಿರೋದನ್ನ ತೊಗೋಬೇಕು. ಸೊ ವರ್ಜಿನ್ ಕೋಕೋನಟ್ ಆಯಿಲು ಯಾವುದು ಬೇಕಾದರೂ ನೀವು ತೊಗೋಬೋದು. ಇವಾಗ ಒಂದು ಸ್ವಲ್ಪ ನಾನು ತುಂಬ ಏನು ತಿಂಗ್ಳಾನ್ಗಟ್ಲೆ ಇಡೋ ಅಷ್ಟು ಏನು ತೊಗೊಳಲ್ಲ, ಬೇಗ ಖಾಲಿ ಆಗೋಷ್ಟೇ ನಾನು ಮಾಡ್ಕೋತೀನಿ. ಇವಾಗ ಒಂದು ಕಾಲು ಲೀಟ್ರ್ ತೊಗೊಂಡಿದ್ದೀನಿ. ಅದಕ್ಕೆ ಇವು ಮೂರನ್ನು ಐಟಮ್ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಅಷ್ಟೇ. ಅಂದರೆ ಇದೆಲ್ಲ ಡ್ರೈ ರೋಸ್ಟ್ ಹೇಗಾಗಬೇಕೋ ಆ ರೀತಿಯಾಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಸೊ ತುಂಬ ಏನು ಸೀಸೋದು ಈ ಥರ ಎಲ್ಲ ಮಾಡ್ಕೋಬೇಡಿ. ಇವಾಗ ಇದನ್ನು ರೆಡಿ ಮಾಡೋಣ ಅಂತ ಇಟ್ಟಿದ್ನ. ಸುಜಿತ್ತು ಮಲ್ಕೊಂಡಿದ್ದ, ಎದ್ದು ಅಳ್ತಾ ಇದ್ದ. ಸೊ ಸಣ್ಣ ಉರಿ ಮಾಡಿಬಿಟ್ಟು ನಾನು ಸುಜಿತ್ನ ಮಲಗ್ಸೋದಕ್ಕೆ ಹೋದೆ.
ಬರೋ ಅಷ್ಟರಲ್ಲಿ ಇಷ್ಟು ಚೆನ್ನಾಗಿ ರೆಡಿಯಾಗಿತ್ತು Face oil. ನೋಡಿ ತೋರಿಸ್ತೀನಿ ನೋಡಿ, ಸ್ಟವ್ ಆಫ್ ಮಾಡಿದೆ. ಸೊ ನೋಡಿ ಈ ರೀತಿಯಾಗಿ ರೆಡಿಯಾಗಿದೆ. ಸೊ ಎಲ್ಲ ಕಪ್ಪಗೆ ಆಗೋಗ್ಬಿಟ್ಟಿದೆ ಒಂದು ಸ್ವಲ್ಪ. ಸೊ ಏನಾಗಲ್ಲ, ಯೂಸ್ ಮಾಡ್ಬೋದು.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಂ ಸ್ನೇಹಿತರೆ, ಇವತ್ತು ಟೈಮು ಹತ್ತತ್ರ ಒಂದು ಗಂಟೆ. ಇವತ್ತು ಕೂಡ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಯಾಕೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ನಾನ್ ವೆಜ್ ಮಾಡ್ತಾಯಿದ್ದೀವಿ ಅಂತ ಅನ್ಕೊಂತಿದ್ದೀರಾ? ರೋ ಬ ಸಂಡೇ ಸಂಡೇ ಫಿಶ್ ಮಾಡಿದ್ವಾ. ನಮ್ಮನೇಲಿ ಏನೇ ಫಿಶ್ ಮಾಡಿದ್ರು ಮಕ್ಕಳಿಗೆ ಚಿಕನ್ನು ತುಂಬ ಇಷ್ಟ. ಸುಜಿತ್ ಪಾಪ ಅವತ್ತೆಲ್ಲ ಏನೂ ಊಟ ಮಾಡಲಿಲ್ಲ, ಫಿಶ್ ಅಂದರೆ ಇಷ್ಟ ಇಲ್ಲ. ಸೊ ನನಗೆ ಕೋಕಾ ಸಾಂಬಾರು ಬೇಕು, ಕೋಕಾ ಸಾಂಬಾರು ಬೇಕು ಅಂತ ಮಮ್ಮಿ ಕೋಕಾ ಸಾಂಬಾರು ಬೇಕು ಅಂತ ಹೇಳ್ತಾನೇ ಇದ್ದ. ಸೊ ಹೇಳಿದ್ನಲ್ಲ, ಪೀಸೆಲ್ಲ ತಿನ್ನಲ್ಲ, ಬರೀ ಸಾಂಬಾರಲ್ಲಿ ರೈಸ್ ಊಟ ಮಾಡೋಕ್ಕೆ ತುಂಬ ಇಷ್ಟಪಡುತ್ತೆ, ಚಪಾತಿ ತಿನ್ನೋಕ್ಕೆ. ಸೊ ಹಾಗಾಗಿ ಪಾಪ ಅವತ್ತು ಕೇಳ್ತಾ ಇತ್ತಲ್ಲ, ಇವತ್ತು ಕೇಳ್ದ. ಅದಕ್ಕೋಸ್ಕರ ಮನೆಯವರು ಅವ್ನು ಕೇಳಿಬಿಟ್ರೆ ನಮ್ಗೊಂದು ಕರಳು ಇಚ್ಚಿದಂಗೆ ಆಗುತ್ತೆ. ಅದಕ್ಕೆ ನಾವು ಇವತ್ತು ಚಿಕನ್ ತಗೊಂಬಂದು ಸುಜಿತ್ಗೋಸ್ಕರ ಸಾಂಬಾರು ಮಾಡಿ ಇಟ್ಟಿದ್ದೀನಿ. ಇವಾಗ ರೈಸು ಮುದ್ದೆಗೆ ಇಡ್ತಾ ಇದ್ದೀನಿ, ಸ್ವಲ್ಪ ಲೇಟಾಗಿ ಮಾಡೋಣ ಅಂತ. ಕೆಲವ್ರು ಕೇಳ್ತೀರ, ಡೈಲಿ ಮುದ್ದೆ ಮಾಡಿ ಮಾಡಿ ಬೇಜಾರಾಗಿಲ್ವ ನಿಮಗೆ, ಬೇಜಾರಾಗಲ್ವ ಡೈಲಿ ಮುದ್ದೆ ಮಾಡೋಕ್ಕೆ ಅಂತ. ಸೊ ನನಗೇನು ಬೇಜಾರಿಲ್ಲ, ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಬೇಕೇ ಬೇಕು ಕಂಪಲ್ಸರಿ. ನಮಗೆ ಒಂದು ದಿವಸ ಇಲ್ಲ ಅಂತಂದರೆ ನಮಗಿರೋಕ್ಕೆ ಆಗಲ್ಲ. ಆಲ್ಮೋಸ್ಟ್ ವಾರದಲ್ಲಿ ಒನ್ ಡೇನೂ ನಾವು ಮುದ್ದೆ ತಪ್ಪಿಸಲ್ಲ, ಪ್ರತಿದಿನ ಮುದ್ದೆ ಇರುತ್ತೆ ನಮಗೆ. ಸೊ ಇವತ್ತು ಸ್ವಲ್ಪ ಬ್ಲಾಗ್ ಲೇಟಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ಟ್ರೈನ್ ಸ್ಟ್ರೈನ್ ಅನ್ನೋದಕ್ಕಿಂತ ಇವತ್ತು ನಿನ್ನೆ ನಂದು ಪೀರಿಯಡ್ ಇದ್ದಿದ್ದು. ಸೊ ಇವತ್ತು ಪೀರಿಯಡ್ ಆಗಿದ್ದರಿಂದ ಸ್ವಲ್ಪ ಹೊಟ್ಟೆ ನೋವು, ಹೆಣ್ಮಕ್ಳಿಗೆ ಇದೆಲ್ಲ ಇದ್ದೇ ಇರುತ್ತಲ್ವ ಹೊಟ್ಟೆ ನೋವು. ಸೊ ಹಂಗಾಗಿ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಆಮೇಲೆ ಬ್ಲಾಗ್ನ ಶುರು ಮಾಡ್ತಾ ಇರೋಂಥದ್ದು. ಸೊ ನಿನ್ನೆ ಬ್ಲಾಗ್ ಶುರು ಮಾಡೋಣ ಅಂತ ಶುರು ಮಾಡಿದೆ, ಆದರೆ ಸ್ವಲ್ಪ ಟೌನ್ಗೆ ಹೋಗೋದಿತ್ತು, ಅಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಅಲ್ಲೇ ಟೈಮ್ ಆಗೋಯ್ತು. ಹಂಗಾಗಿ ನಂಗೆ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಎಲ್ಲನೂ ಹಿಂಗೆ ಹೊರಗೆ ಹೋಗ್ಬಿಟ್ರೆ ನನಗಂತೂ ತುಂಬಾ ಸ್ಟ್ರೈನ್ ಆದಂಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಒಂದು Face oil ಮಾಡಿದೆ ಅಲ್ಲ, ಅದನ್ನು ನೋಡಿ ನಾನು ನಿಮ್ಗೆ ಲಾಸ್ಟಲ್ಲಿ ಇದನ್ನು ಫಿಲ್ಟ್ರ್ ಮಾಡಿದ್ದು ಎಲ್ಲ ತೋರ್ಸೋಕ್ಕೆ ಆಗಲಿಲ್ಲ. ನೋಡಿ ಇಷ್ಟ ಆಗಿದೆ ಆಯಿಲ್, ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಫೇಸ್ ಎಲ್ಲ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ನಾನಂತೂ ಕಂಪಲ್ಸರಿ ಡೈಲಿ ಯೂಸ್ ಮಾಡ್ತೀನಿ. ಇಂಥ ಟೈಮಲ್ಲೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಯೂಸ್ ಮಾಡ್ಬೋದು ಅಥವಾ ಮಲಗಬೇಕಾದ್ರೆ ಹಚ್ಬೋದು. ಸ್ಕಿನ್ ಅಂತೂ ತುಂಬ ಚೆನ್ನಾಗಾಗುತ್ತೆ ನೋಡಿ.
ಗ್ಲೋ ಆಗಿ ತುಂಬ ಚೆನ್ನಾಗಾಗುತ್ತೆ, ಶೈನಿ ಶೈನಿ ಆಗಿ ಚೆನ್ನಾಗಿರುತ್ತೆ. ಸೊ ಇದು ನಾನು ಮೂರನೇ ಸಲ ಮಾಡ್ತಾ ಇರೋದು. ಮಾಡ್ತಾ ಇದ್ನಲ್ಲ, ಹೇಗೂ ತೋರಿಸ್ದೆ. ಇದಕ್ಕೆ ಇನ್ನೇನಿಲ್ಲ, ಒಂದು ಒಂದು ಸ್ಪೂನಷ್ಟು ಆಲ್ಮಂಡ್ ಆಯಿಲು, ಕೊಬ್ಬರಿ ಎಣ್ಣೆ, ಮತ್ತು ಕಿತ್ತಳೆ ಹಣ್ಣಿಂದು ಸಿಪ್ಪೆ, ಮತ್ತು ಕ್ಯಾರೆಟು, ಬೀಟ್ರೋಟು ಇಷ್ಟನ್ನು ಹಾಕಿ ರೆಡಿ ಮಾಡಿದ್ದೀನಿ. ಸೊ ನೀವು ಬೇಕಿದ್ದರೆ ಟ್ರೈ ಮಾಡ್ಬೋದು. ಇನ್ನೊಂದು ಕ್ವಶನ್ನು, ಮೊನ್ನೆ ಆಯುಧ ಪೂಜೆಗೆ ಹಾಕಿದ್ದಂಥ ಸ್ಯಾರಿ ಡೀಟೇಲ್ಸ್ ಹೇಳಿ ಅಂತ ಕೇಳ್ತಾ ಇದ್ರಿ. ಇದೇ ಸ್ಯಾರಿ ನಾನು ವೇರ್ ಮಾಡಿದ್ದು. ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೆ. ಪಾಪ ಒಬ್ಬರು ಕಮೆಂಟ್ ಮಾಡಿದರು, ಈ ಸ್ಯಾರಿ ತೋರಿಸಿ ಡೀಟೇಲ್ಸ್ ಹೇಳಿ ಅಂತ. ಈ ಸ್ಯಾರಿ ಬಂದು ನಾನು ಎನ್ ಎಸ್ ಅಲ್ಲಿ ಗೌರಿ ಹಬ್ಬದಲ್ಲಿ ತೊಗೊಂಡಂಥ ಸ್ಯಾರಿ. ಇದ್ರ ರೇಟ್ ಬಂದು ಸಾವಿರದ ಎಂಟುನೂರು ಅಥವಾ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಏನೋ ಇದೆ. ಸೊ ಅನ್ಕೊತಿರ್ತೀರ ಎನ್ ಎಸ್ ಅಲ್ಲಿ ಕಾಸ್ಟ್ಲಿ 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 ಅಂತ. ಸೊ ನೋಡಿ, ಈ ಬಜೆಟಲ್ಲೂ ಕೂಡ ಸೀರೆಗಳು ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ಇದೊಂಥರ ಸಿಲ್ವರ್ ಬಾರ್ಡ್ರ್ ಇರೋ ಅಂಥದ್ದು. ಅಂದರೆ ನನಗೆ ಆಯುಧ ಪೂಜೆಯಲ್ಲಿ ಸರಿಗೆ ವೇರ್ ಮಾಡೋಕ್ಕಾಗಿಲ್ಲ, ಗಡಿ ಬಿಡಿಲಿ ನೋಡಿ ಇದೇ ವೇರ್ ಮಾಡಿದ್ದು. ಸೊ ಬಟ್ಟಿಟ್ಟಿಲ್ಲ ಅಂತ ಕಮೆಂಟ್ ಹಾಕ್ಬೇಡಿ. ನಾನು ಸ್ವಲ್ಪ ಪೀರಿಯಡ್ ಟೈಮಲ್ಲಿ ಹಿಂಗೇನೆ ಸ್ವಲ್ಪ ಲೇಜಿ, ರೆಡಿ ಆಗೋದಕ್ಕೆಲ್ಲ ಹೋಗಲ್ಲ. ಸೊ ಅದಕ್ಕೆ ವೇರ್ ಮಾಡಿದಂಥ ಬ್ಲೌಸು ಇದು ನೋಡಿ. ಇದು ಈ ಥರ ಸ್ಟಿಚ್ ಮಾಡಿಸಿದ್ದು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ಇದನ್ನೇ ನಾನು ವೇರ್ ಮಾಡಿದ್ದು. ಸೊ ಏನು ಅಂತಂದರೆ ಇದಕ್ಕೆ ಕಪ್ಸು ತುಂಬ ದೊಡ್ಡದಾಗಿ ಹಾಕಿದ್ದಾರೆ, ಅದೊಂದು ಬೇಜಾರು. ಏನು ಗೊತ್ತಾ, ಈ ಕಪ್ಸ್ ಇಷ್ಟು ದೊಡ್ಡ ದೊಡ್ಡದು ಹಾಕ್ಬಿಟ್ರೆ ಸೊ ನಾವಿನ್ನೂ ಇಷ್ಟು ದಪ್ಪ ಕಾಣಿಸ್ತಾ ಇರ್ತೀವಿ. ಸೊ ಹಾಗಾಗಿ ಈ ಒಂದು ಸ್ವಲ್ಪ ಬೇಜಾರಾಯ್ತು ಹಾಕೋಕ್ಕೆ. ಕಪ್ಸು ಇನ್ನೊಂದರಲ್ಲಿ ಹಾಕಿದ್ರು, ಅದನ್ನು ರಿಮೂವ್ ಮಾಡಿದೆ ನಾನೇ. ಸೊ ಇದಕ್ಕೆ ರಿಮೂ ರಿಮೂವ್ ಮಾಡೋಕ್ಕಾಗಲ್ಲ, ಇದಕ್ಕೆ ಬೇಕೇ ಬೇಕು. ಸೊ ಹಾಗಾಗಿ ವೇರ್ ಮಾಡಿದ್ದೆ ಹಬ್ಬದ ದಿವಸ. ಸೊ ಒಬ್ಬರು ಕೇಳಿದ್ರಿ ಪರ್ಪಲ್ ಸ್ಯಾರಿ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತ. ಸೊ ನಾನು ಇದು ತೊಗೊಂಡಿದ್ದು ಎನ್ ಎಸ್ ಸಿಲ್ಕ್ನಲ್ಲಿ ಗೌರಿ ಹಬ್ಬದಲ್ಲಿ ತೊಗೊಂಡಿರೋವಂಥದ್ದು ಬಾಗ್ನಕ್ಕೆ ಅಂತ. ಎರಡೂ ಇದೇ ಕಲರ್ ತೊಗೊಂಡಿದ್ದೀನಿ. ಒಂದು ಕ್ರೇಪ್ ಸ್ಯಾರಿ, ಅಂದರೆ ಮೈಸೂರು ಸಿಲ್ಕ್ ಅಲ್ಲ, ಜಾರ್ಜೆಟ್ ಸ್ಯಾರಿ ಅಂತ ಬರುತ್ತೆ ನೋಡಿ. ಅಂದರೆ ನಮ್ಮನೆ ಪಕ್ಷದ ಹಬ್ಬದ ದಿವಸ ಉಟ್ಟಿದ್ದೀನಿ ನೋಡಿ, ಅದು ಮತ್ತು ಇದು ಒಟ್ಟಿಗೆ ತೊಗೊಂಡಿದ್ದು. ಚೆನ್ನಾಗಿದೆ. ಇದು ಅತ್ತಿಗೆಗೆ ಹೇಳಿ ತರಿಸ್ಕೊಂಡೆ ಈ ಕಲರು, ನಮ್ಮ ಅತ್ತಿಗೆ ತೊಗೊಂಬಂದು ಕೊಟ್ಟಿದ್ರು ಇದು. ಸೊ ಆ್ಯಕ್ಚುಲಾಗಿ ಅಣ್ಣ ಕೊಡಿಸಿದ್ದೆ ಅಂತಲೇ ಹೇಳ್ಬೋದು ಬಾಗ್ನಕ್ಕೆ. ಇದನ್ನು ಕೇಳಿದ್ರಿ. ಸೊ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ, ಅಡುಗೆ ಮಾಡ್ತಾ ಮಾತಾಡೋಣ. ಈ ಆಯಿಲೆಲ್ಲ ಎತ್ತಿಡಬೇಕು, ಇಲ್ಲೇ ಏನಾದ್ರು ಬಿಟ್ವಿ ಅಂದರೆ ಭಾಳ ಕಷ್ಟ. ಸುಜಿತ್ ಬರೋ ಹೊತ್ತಿಗೆ ಎತ್ತಿಡಬೇಕು, ಕಷ್ಟ ಆಗುತ್ತೆ, ಇಲ್ಲ ಅಂದರೆ ಹೊಡೆದಾಕ್ಬಿಡ್ತಾನೆ.
ನೋಡಿ, ಇದು ಕೂಡ ಶ್ವೇತಾ ಅವ್ರ ಶಾಪಲ್ಲಿ ಪರ್ಚೇಸ್ ಮಾಡಿದಂಥ ಪ್ಯಾಂಟ್ ಇದು. ತುಂಬ ಚೆನ್ನಾಗಿದೆ, ಡೈಲಿ ವೇರ್ಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ.
ನನಗೆ ಅಡುಗೆ ಮಾಡಬೇಕಂದ್ರೆ ಕೂದಲು ಕಟ್ಟಿರಬೇಕು, ಇಲ್ಲಾಂದರೆ ಅಡುಗೆಗೆಲ್ಲ ಕೂದಲು ಬೀಳುತ್ತೆ ಅಂತ ಅಂತಾರೆ. ಹಂಗೆ.
ಸೊ ಮಧ್ಯಾಹ್ನ ಅಡುಗೆ ರೆಡಿ ಆಯಿತು. ಮೊದಲನೇದಾಗಿ ಮನೆಯವರಿಗೆ ಚಿಕನ್ ಸಾಂಬಾರು, ಈ ಬೋಟಿ ಗೊಜ್ಜು ಅಂತ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಚಿಕನ್ ಗೊಜ್ಜು ಮಾಡಿದ್ದೀನಿ ಸೈಡಲ್ಲಿ.
ಹಲೋ ಗಾಯ್ಸ್, ಇವತ್ತು ಬಿರಿಯಾನಿ ಮಾಡಬೇಕು, ಆಮೇಲೆ kebab, chicken rice chicken rice ಇವತ್ತು ಭಾನುವಾರ. ನಿಂದ.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಸೋಮವಾರದ ಬ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ನಿನ್ನೆ ಬ್ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಸೊ ರೋಹಿತ್ತು ಹೊರಟಿದ್ದಾನೆ ಇವಾಗ, ಕ್ಲಾಸಸ್ ಇದೆ ಅಂತ ಹೊರಟಿದ್ದಾನೆ. ಹಾಲು ಬಂದಿದೆ, ಇಟ್ಕೊಂಡಿಲ್ಲ. ರೋಹಿತ್ಗೆ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿಬಿಟ್ಟು ಅವ್ನು ಕಳಿಸ್ಬೇಕು, ಎಂಟು ಗಂಟೆಗೆ ಹೊರಡ್ತಾನೆ. ಇನ್ನು ರೋಹಿತ್ ಸುಜಿತ್ಗೆ ಮಾಮೂಲಿ ಕ್ಲಾಸು. ಇನ್ನೇನು ಚಳಿ ಸ್ಟಾರ್ಟ್ ಆಯಿತು, ಹೂ ಬಿಡಿಸ್ಕೊಳ್ಳೋಣ ಅಂತ ಬಂದೆ.
ಸೊ ನೋಡಿದ್ರಲ್ಲ ಸುಜಿತ್ ನೈಟ್ ಹೇಗೆ ಮಾತಾಡ್ತಿದ್ದ ಅಂತ ಹೇಳ್ಬಿಟ್ಟು. ಇನ್ನು ಇದು ಬುಧವಾರದ blog. So one day full ಹಾಕೋದಕ್ಕಾಗ್ತಾಯಿಲ್ಲ, adjust ಮಾಡ್ಕೊಳ್ಳಿ. ಎಷ್ಟಾಗೋದಕ್ಕೆ ಆಗುತ್ತೋ ಅಷ್ಟು ವೀಡಿಯೋಸ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಇದು ಬೆಳಗಿನ ಬ್ಲಾಗ್ ಬುಧವಾರದ್ದು. ಬೆಳಗ್ಗೆನೇ ಎದ್ದು ಯಥಾ ಪ್ರಕಾರ ನನ್ನ ದಿನಚರಿ, ಬಾಗಿಲಿಗೆ ರಂಗೋಲಿ ಹಾಕಿ ಹೂಗಳನ್ನ ಬಿಡಿಸ್ಕೊಂಡು ಇಲ್ಲಿಂದನೇ ಶುರುವಾಗುತ್ತೆ. ಸೊ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅಮ್ಮ ಕೊಟ್ಟಿರೋದು ಗಿಡ ಅಂತ ಹೇಳಿದ್ನಲ್ವ, ಅದರಲ್ಲಿ ನಾನು ಮನೆ ಮುಂಭಾಗದಲ್ಲಿ ಬಿಡೋ ಅಂಥ ಹೂಗಳನ್ನ ಒಂದು ಬಿಡಿಸ್ಕೊಳ್ಳಲ್ಲ, ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಹಾಗೆ ಬಿಟ್ಟಿರ್ತೀನಿ, ಚೆನ್ನಾಗಿರುತ್ತೆ ಅಂತ. ಇನ್ನು ಇಲ್ಲಿ ಮನೆ ಪಕ್ಕದಲ್ಲಿರೋಂಥ ಗಾರ್ಡನಲ್ಲಿ ಹೂಗಳನ್ನ ಬಿಡಿಸ್ಕೋತೀನಿ. ಒಂದೊಂದು ದಿವಸ ಜಾಸ್ತಿ ಇರುತ್ತೆ ಹೂಗಳು, ಇನ್ನೊಂದು ದಿವಸ ಕಡಿಮೆ ಇರುತ್ತೆ. ಸೊ ಇವತ್ತು ಗಾರ್ಡನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಹೂಗಳು ಸ್ವಲ್ಪ ಕಡಿಮೆ ಆಗಿದೆ, ಯಾಕೆಂದರೆ ಗಿಡಗಳ ಆರೈಕೆನೂ ಸ್ವಲ್ಪ ಕಡಿಮೆ ಆಗಿದೆ. ಸುಜಿತ್ ಆಯುಧ ಪೂಜೆ ಮಾಡ್ತಾ ಇದ್ದಾನೆ, ನೋಡ್ಕೊಬನ್ನಿ.
ಏನು ಮಾಡ್ತಿದ್ಯಮ್ಮ? ಏನು ಮಾಡ್ತಿದ್ದೀರಾ?
ಆಯ್ತು ಪೂಜೆ.
ಹ್ಞೂ, ಮಾಡವ್ವ ಮಾಡು.
ಓಂ ಧನ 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 ಧನ. ಓಂ
ಮೂತಿ ನೋಡು.
ನರಸಿಂಹಾಗಿ ನಮಃ. ಓಂ ನರಸಿಂಹಾಗಿ ನಮಃ. ಓಂ ನರಸಿಂಹಾಗಿ ನಮಃ. ಶ್ರೀರಾಮ. ಓಂ. ಈಗ ಆ, ಕುಂಬಳಕಾಯಿ.
ಕುಂಬಳಕಾಯಿ ಹೊಡಿತೀಯ? ಹಾಂ, ಹ್ಞೂ, ದುಡ್ಡು ಹಾಕಿದ್ದೀರಾ ಕುಂಬಳಕಾಯಿ?
ಹ್ಞೂ.
ಹ್ಞೂ, ಕುಂಬಳಕಾಯಿ ಹೊಡಿತೀರಾ ಈಗ?
ಹ್ಮ್.
ಹ್ಞೂ ಹ್ಞೂ, ಢಮಾರ್ ಅಂತ ಹೊಡಿತೀರಾ?
ಹ್ಮ್.
ಹ್ಞೂ, ಇಲ್ಲ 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 ಇಲ್ಲ. ಓ, ಅವತ್ತು ಕುಂಬಳಕಾಯಿ ಹೊಡೆದಾಗ ದುಡ್ಡೆಲ್ಲ ಎತ್ಕೊಂಡ್ಬಂದ್ಬಿಟ್ರಾ?
ಆ.
ಹಾಂ ಹಾಂ, ಎತ್ಕೊ ಪೆನ್ಸಿಲು.
ಇನ್ನೊಂದ್ಸರಿ ಇನ್ನೊಂದ್ಸರಿ.
ಹ್ಞೂ, ಡಾಮರ್ ಸಾಕು ಬಿಡು, ಪೆನ್ಸಿಲ್ ಹೊಡೆದ.
ಸುಜಿತ್ತು ಮೊನ್ನೆ ಎಲ್ಲ ಆಯುಧ ಪೂಜೆ ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಡಿದ್ದ. ನೋಡಿ ಹೇಗೆ ಆಯುಧ ಪೂಜೆಗೆ ರೆಡಿ ಮಾಡ್ಕೊಂಡೆಲ್ಲ ಆಯುಧ ಪೂಜೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ. ಸೊ ಇವಾಗ ಟೈಮ್ ನೋಡಿದ್ರಲ್ವ, ಮನೆಯೆಲ್ಲ ಕ್ಲೀನಾಗಿದೆ. ಸುಜಿತ್ತು ಸ್ಕೂಲ್ಗೆ ಹೋಗಿದ್ದಾಯಿತು, ತರಕಾರಿನೂ ಕೂಡ ತೊಗೊಂಬಂದಿದ್ದಾರೆ. ಸೊ ಕಿಚನ್ ಕೂಡ ಒಂದು ಹತ್ತುವರೆಗೆಲ್ಲ ಈ ರೀತಿಯಾಗಿ ಮನೆ ತುಂಬ ನೀಟಾಗಿ ಕ್ಲೀನಾಗಿರುತ್ತೆ. ಇನ್ನು ಸಾಂಬಾರ್ಗೆ ಏನು ರೆಡಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಮನೆಯವರೇ ಪೂಜೆ ಮಾಡಬೇಕು ಇವತ್ತು. ಸೊ ನೋಡಿ, ಸಪ್ಪೆಸರು, ತಗರಿಕಾಳು ಸಪ್ಪೆಸರು ಮಾಡ್ತಾಯಿದ್ದೀನಿ.
ರೋಹಿತ್, ಸುಜಿತ್ ಎಲ್ಲರೂ, ಅವನು ಬೆಂಗಳೂರಿಗೆ ಹೋದ, ಸುಜಿತ್ ಸ್ಕೂಲ್ಗೆ ಹೋದ. ಸೊ ಬೋರ್ ಆಗ್ತಾಯಿದೆ, ಇಬ್ಬರೂ ಇಲ್ಲ. ಸೊ ಮನೆಯವರು ನಾನು ಇಬ್ಬರೇ. ಸ್ನಾನಕ್ಕೆ ಹೋಗಿದ್ದಾರೆ ಇವಾಗ, ದೇವ್ರ ದೀಪ ಹಚ್ತಾರೆ ಬಂದು. ಸೊ ನಾನು ಒಂಚೂರು ಸಪ್ಪೆಸರಿಗೆ ಇದೇನಂತಾರೆ ತಗರಿ ಕಾಳನ್ನ ಕೂಗ್ಸಿಡೋಣ ಅಂತ. ಏನು ಮಾಡೋಕ್ಕಾಗಲ್ಲ, ಸುಜಿತ್ಗೆ ಏನು ಇಷ್ಟನೋ ಅದೇ ನಾನು ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಅವ್ನು ಊಟನೇ ಮಾಡಲ್ಲ. ಅದಕ್ಕೋಸ್ಕರ ಫೇಸ್ಗೆ Face oil ಹಚ್ಚಿದ್ದೀನಿ. ಸ್ನಾನಕ್ಕೆ ಹೋಗ್ಬೇಕು, ಮನೆಯವರು ಬರಲಿ ಅಂತ ಕಾಯ್ತಾ ಇದ್ದೀನಿ. ಇನ್ನೇನಿಲ್ಲ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬೆಳಗ್ಗೆಯಿಂದ ಶುರು ಮಾಡಿರೋಂಥದ್ದು. ಸುಜಿತ್ ಸ್ಕೂಲ್ಗೆ ಹೋದ ಅಂದರೆ ಮನೆ ಹಿಂಗೆ ನೀಟಾಗಿರುತ್ತೆ ಯಾವಾಗಲೂ, ಏನು ಕಸ ಅಂಡಿರೋದಿಲ್ಲ. ಸೊ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಹೆಸರು ಅಡುಗೆ ಮಾಡ್ಕೊಬೇಕು, ಇಟ್ಟಿದ್ದೀನಿ ಇವಾಗ. ಅದು ತುಂಬ ಈಸಿ ಅಲ್ಲ ಮಾಡೋದು, ಬೇಗ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಇನ್ನೇನು ದೀಪಾವಳಿ ಹಬ್ಬ ಹತ್ತಿರ ಬಂತು. ಸೊ ಭಾಳಷ್ಟು ಜನ ಕಾಂತಾರ ಮೂವಿ ಅಂತೂ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಹೋದರು, ನನಗಂತೂ ಹೋಗೋಕ್ಕಾಗಲಿಲ್ಲ. ರೋಹಿತ್ತು ಹೋಗಿ ನೋಡ್ಕೊಂಬಂದ ಕಾಂತಾರ ಮೂವಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ನನಗೂ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ, ನೋಡೋಣ, ಟೈಮ್ ಮಾಡಿಕೊಂಡು ರೋಹಿತ್ ಬರಬೇಕು. ನಾನು ಒಬ್ಳಂತೂ ಎಲ್ಲೂ ಹೋಗಲ್ಲ. ಈ ಥಿಯೇಟ್ರಲ್ಲಿ ಸಿನಿಮಾ ಅದು ಇದು ಸುತ್ತೋದು ಅಲಿಯೋದು ಇದೆಲ್ಲ ನನಗಾಗಲ್ಲ. ನೆಮ್ಮದಿಯಾಗಿ ಮನೇಲಿ ಇದ್ಬಿಡು ಅಂದ್ರೆ ಆರಾಮಾಗಿ ಮನೇಲಿ ಇದ್ಬಿಡ್ತೀನಿ. ಸುತ್ತೋದು ಗಿತ್ತೋದು, ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಜಾಲಿ ಮಾಡೋದು, ಸೊ ಇದೆಲ್ಲ ನನ್ನ ಕ್ಯಾರೆಕ್ಟ್ರೇ ಅಲ್ಲ ಸ್ನೇಹಿತರೆ, ನಾನೆಲ್ಲೂ ಹೋಗಲ್ಲ. ನನಗೆ ಯಾಕೆ ಈ ಥರ ಅಂತಂದರೆ, ಮುಂಚೆ ಎಲ್ಲ ಮನೆಯವರು ಏಟ್ ಮಾಡ್ಕೊಂಡಾಗಿಂದ ಎಲ್ಲದಕ್ಕೂ ಓಡಾಡಿ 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 ಬೇಜಾರಾಗ್ಬಿಟ್ಟಿದೆ. ಸೊ ನೆಮ್ಮದಿಯಾಗಿ ಯಾರ ತಂಟೆ ಸವಾಸಕ್ಕೂ ಹೋಗಲ್ಲ ನಾನು. ನೆಮ್ಮದಿಯಾಗಿ ಮನೇಲಿ ಇದ್ಬಿಟ್ರೆ ನನಗೆ ಅದೇ ಮನೆಯೇ ಸ್ವರ್ಗ ಎಲ್ಲನೂ ಇದ್ದಂಗೆ. ಸೊ ಒಂಚೂರು ಯೂಟ್ಯೂಬ್ ಯೂಟ್ಯೂಬ್ ಮಾಡಿಕೊಂಡು ನಿಮ್ಗಳ ಜೊತೆ ಮಾತಾಡಿಕೊಂಡು, ಸೊ ಫ್ರೆಂಡ್ಸ್ಗಳ ಜೊತೆ ಒಂಚೂರು ಮಾತಾಡಿಕೊಂಡು, ಇಷ್ಟೇ ನನ್ನ ಒಂದು ಪ್ರಪಂಚ ಅಂತಲೇ ಹೇಳ್ಬೋದು. ಸುತ್ತಕ್ಕೆ ಅಲಿಯೋಕ್ಕೆ ಹಿಂಗೆಲ್ಲ ಹೋಗಲ್ಲ. ಏನಾದ್ರು ಶಾಪಿಂಗ್ ಹೋಗ್ಬೇಕು ಅಂದರೂ ಮನೆಯವ್ರ ಜೊತೆ ಹೋಗ್ತೀನಿ, ಎಲ್ಲಾರು ಹೋಗ್ಬೇಕು ಅಂದ್ರೆ ಮಕ್ಳ ಜೊತೆ ಹೋಗ್ತೀನಿ. ಇಷ್ಟೇ ನೋಡಿ ನಂದು. ಅದು ಬಿಟ್ಟರೆ
ಫ್ರೆಂಡ್ಸ್ಗಳ ಜೊತೆ ಟ್ರಿಪ್ ಹೋಗಬೇಕು, ಸಿನಿಮಾಗೆ ಹೋಗಬೇಕು, ಚಾಟ್ಸ್ ತಿನ್ ಚಾಟ್ಸ್ ತಿನ್ನೋಕೆ ಹೋಗಬೇಕು, ಇವೆಲ್ಲ ಅಲ್ಲ. ನನಗಿಷ್ಟನೂ ಆಗಲ್ಲ, ಯಾಕೋ ಗೊತ್ತಿಲ್ಲ. ನಮ್ಗೆ ಮೊದಲಿಂದ ಬೆಳೆದಿರೋ ವಾತಾವರಣನೇ ಹಾಗೂ ಅಥವಾ ನಮ್ಗೆ ಅದು ಇಷ್ಟ ಆಗಲ್ವೋ ಏನೋ. ನನಗಂತೂ ಒಟ್ಟಿನಲ್ಲಿ ಎಲ್ಲ ಕಡೆ ಸುತ್ತಕೊಂಡು ಅಲ್ಕೊಂಡು ಗಂಡ ಮಕ್ಕಳನ್ನೆಲ್ಲ ಬಿಟ್ಟು ಜಾಲಿ ಮಾಡ್ಕೊಂಬರೋದು ಇದೆಲ್ಲ ಇಷ್ಟನೇ ಆಗಲ್ಲ. ಬೇಕು ಅಂದರೆ ಮನೆಯವ್ರು ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ರೋಹಿತ್ ಜೊತೆ ಹೋಗ್ತೀನಿ ಅಷ್ಟೇ. ಇನ್ನು ರೋಹಿತ್ ಕೂಡ ಹಂಗೇನೆ, ಅಷ್ಟೊಂದೆಲ್ಲ ನಾವು ಹೊರಗೆ ಕಳಿಸಲ್ಲ, ಬೇರೆ ಮಕ್ಳ ಜೊತೆ ಎಲ್ಲ ಜಾಸ್ತಿ ಕಳಿಸಲ್ಲ. ಯಾವಾಗಾದ್ರೂ ಹಿಂಗೆ ಸಿನಿಮಾ ಹಂಗೆ ಏನಾರು ತರೋಕ್ಕೆ ಅಥವಾ ಇನ್ನೇನಾದ್ರು ಕೆಲ್ಸಗಳಿತ್ತು ಅಂದರೆ ತುಮಕೂರ್ಗೆ ಹೋಗ್ತಾನೆ. ಅಷ್ಟು ಬಿಟ್ಟರೆ ನಾವು ಅವನ್ನೆಲ್ಲೂ ಹೊರಗೆ ಬೇರೆಯವ್ರ ಜೊತೆ ಜಾಸ್ತಿ ಕಳಿಸಲ್ಲ. ಸೊ ಇಷ್ಟೇ ನಮ್ಮ ಒಂದು ಲೈಫು. ಸೊ ಮುಂದೆ ಏನು ಮಾಡಬೇಕು, ಏನು ಮಾಡಬಾರ್ದು, ಇದ್ರ ಬರೆ ಇದ್ರ ಬಗ್ಗೆ ಜಾಸ್ತಿ ಗಮನ ಇರುತ್ತೆ ನನಗೆ. ಅದು ಬಿಟ್ಟರೆ ಜಾಲಿ ಜಾಲಿ ಎಲ್ಲ ಇಲ್ಲ, ತುಂಬಾ ಕಡಿಮೆ. ಇನ್ನು ಬೇಕಾದರೆ ದೇವಸ್ಥಾನಗಳ್ಗೆ ಹೋಗು ಅಂದರೆ ನೆಮ್ಮದಿಯಾಗಿ ಭಗವಂತನ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಸೊ ಸುಮಾರಷ್ಟು ಜನ ನನ್ನ ಥರನೇ ಇರ್ತಾರೇನೋ. ಸೊ ನನ್ನ ಥರ ಯಾರ್ಯಾರೆಲ್ಲ ಇದ್ದೀರಾ ಕಮೆಂಟ್ ಮಾಡಿ. ಆಮೇಲೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಸ್ನೇಹಿತರ, ಬ್ಲಾಗ್ ಕಂಟಿನ್ಯೂ ಮಾಡೋಣ. ಏನು ಗೊತ್ತಾ, ಮಕ್ಕಳು ಯಾರೂ ಮನೇಲಿ ಇರಲಿಲ್ಲ ಅಂತಂದರೆ ಏನು ನನಗೆ ಅಷ್ಟೊಂದು ಕೆಲಸಗಳಿರಲ್ಲ. ಹಾಗಾಗಿ ಸೊ ಬ್ಲಾಗ್ಗಳು ಮಾಡ್ಕೊಳ್ಳೋದಕ್ಕೆ ಏನು ಮನೆ ಕೆಲಸ ಏನಿರಲ್ಲ. ಮಧ್ಯಾಹ್ನದ ಹೊತ್ತು ಸ್ವಲ್ಪ ಅಡುಗೆ ತಿಂಡಿದು ಒಂದು ಸ್ವಲ್ಪ ಕೆಲಸ ಇರುತ್ತೆ. ಮಕ್ಕಳು ಮನೇಲಿದ್ದರೆ ಸ್ವಲ್ಪ ಕೆಲಸ ಅದು ಇದು ಮಾಡಿಕೊಡ್ತ ಮಾಡಿಕೊಡು ಅಂತಿರ್ತಾರೆ, ಮತ್ತು ಅದು ಇದು ಕೆಲಸಗಳು ತೋರಿಸ್ತಿರ್ತಾರೆ. ಇಲ್ಲ ಅಂತಂದರೆ ಅಷ್ಟೊಂದು ಏನು ಕೆಲಸಗಳಿರಲ್ಲ. ಸೊ ಇನ್ನೇನು ಸೋಮವಾರ ಶುಕ್ರವಾರ ಮಾಮೂಲಿ ಮನೆ ಕ್ಲೀನ್ ಮಾಡೋ ಅಂಥದ್ದು ಕೆಲಸ ಇರುತ್ತೆ. ಸೊ ನನಗೇನು ಅದೆಲ್ಲ ಅಷ್ಟೊಂದು ಹೆವಿ ಅಂತ ಅನಿಸಲ್ಲ, ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ. ಸೊ ಬನ್ನಿ, ಆಮೇಲೆ ಸಿಗ್ತೀನಿ ಸ್ನಾನ ಮಾಡಿಕೊಂಡು. ಮನೆಯವ್ರು ಬ ಫ್ರೂಟ್ಸ್ ಅಂತೂ ಯಾವಾಗಲೂ ಸ್ಟಾಕ್.
ಕೆಲಸ ಎಲ್ಲ ಮುಗಿದಿತ್ತು. ಇವತ್ತು ಯಾಕೋ ತುಂಬ ಬೋರ್ ಆಗ್ತಾಯಿತ್ತು. ಹೀಗೆಲ್ಲ ಟೈಮ್ ಇದ್ದಾಗ ನಿಮಗೆ ಗೊತ್ತೇ ಇರುತ್ತೆ, ನಾನು ಟೈಮ್ ವೇಸ್ಟ್ ಮಾಡಲ್ಲ. ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಸೈಲೆಂಟಾಗಿ ಕೂತ್ಕೊಂಡು ರಂಗೋಲಿ ಬರಿತಾ ಇದ್ದೀನಿ. ಸೊ ಸುಜಿತ್ ನೋಡಿ ನನ್ನ ರಂಗೋಲಿ ಬುಕ್ಕಿಗೆ ಏನು ಅವಸ್ಥೆ ಮಾಡಿದ್ದಾನೆ ಅಂತ ಒಂದು ವ್ಯವಸ್ಥೆನೇ ಮಾಡಿಬಿಟ್ಟಿದ್ದಾನೆ ನನ್ನ ರಂಗೋಲಿ ಬುಕ್ಕಿಗೆ. ಎಲ್ಲೇ ಇಟ್ಟರು ಅದನ್ನು ತೊಗೊಂಡೋಗಿ ನಾನು ರಂಗೋಲಿ ಬರೀತೀನಿ ಅಂತ ಅದಕ್ಕೆಲ್ಲ ಗೀಚಾಡಿರುತ್ತೆ. ಮೂರು ಬುಕ್ಕಿಗೆ ರಂಗೋಲಿ ಬಿಟ್ಟಿಟ್ಟಿದ್ದೀನಿ. ಆ ಮೂರೂ ಬುಕ್ಕಿಗೆ ಎಲ್ಲ ಗೀಚಾಡಿ ಚಿತ್ರ ವಿಚ ಚಿತ್ರ ವಿಚಿತ್ರವಾಗೆಲ್ಲ ಗೀಚಾಡಿ ಚಕ್ಲಿ ನಿಪ್ಪಟ್ಟು ಎಲ್ಲ ಬಿಡಿಸಿದ್ದಾನೆ. ಸೊ ಹಾಗಾಗಿ ಈಗ ಮೂರನ್ನೂ ಬಿಸಾಕಿ ರಂಗೋಲಿಗಳು ಮರ್ತೋಗ್ಬಿಡುತ್ತೆ ಅಂತ ಮತ್ತೆ ಇನ್ನೊಂದು ಹೊಸ ಬುಕ್ಕಿಗೆ ಡೈಲಿ ಒಂದೊಂದನ್ನು ಬರೀತಾ ಇದ್ದೀನಿ. ಸೊ ನೋಡಿ, ಸುಜಿತ್ತಿಂದ ನನಗೆ ಎಷ್ಟೊಂದು ಕೆಲಸಗಳು ನೋಡಿ, ಮೂರು ಬುಕ್ಸಿಗೂ ಎಲ್ಲ ಗೀಚಾಡಿದ್ದಾನೆ, ಏನು ಬಿಡಲ್ಲ. ಸೊ ಹಿಂಗೆ ಟೈಮ್ ಆದಾಗ ಸ್ವಲ್ಪ ಫ್ರೀ ಸಿಕ್ಕಿದಾಗ ಈ ಥರ ರಂಗೋಲಿಗಳನ್ನ, ಎಷ್ಟೋ ರಂಗೋಲಿಗಳು ಹೀಗೆ ಮಾಡಿ ರಂಗೋಲಿ ಬುಕ್ಗಳು ಕಳೆದೋಗಿದೆ, ಎಷ್ಟೋ ಮರ್ತೋಗಿದೆ.
ನೆನಪಿದ್ದವೆಲ್ಲ ಮತ್ತೆ ಹೊಸ ಬುಕ್ಕಿಗೆ ಬರೆದು ಬರೆದು ಇಟ್ಕೊತೀನಿ, ಹೊಸ ಹೊಸ ಕೆಲಸಗಳು ಮತ್ತೆ ಮತ್ತೆ ಮತ್ತೆ. ಸೊ ಇವಾಗ ಒಂದೆರಡು ರಂಗೋಲಿ ಬಿಡೋದು, ಎತ್ತಿಡೋದು, ಹೀಗೆ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಆಯಿತು ಹನ್ನೆರಡು ಮುಕ್ಕಾಲು. ನನ್ನ ಮಧ್ಯಾಹ್ನದ ಅಡುಗೆ ಟೈಮ್ ಬಂದು ಹನ್ನೆರಡೂವರೆ. ಸೊ ನಾನು ಎಲ್ಲೇ ಹೊರಗೆ ಹೋಗಿರಲಿ, ಟೌನ್ಗೆ ಯಾವುದೇ ಕೆಲಸದ ಮೇಲೆ ಹೋಗಿರಲಿ, ಹನ್ನೆರಡುವರೆಗೆ ಮನೆಗೆ ರೆಡಿ ಇರ್ತೀನಿ. ಯಾಕೆ ಅಂತಂದರೆ ಹನ್ನೆರಡುವರೆಗೆ ನನಗೆ ಅಡುಗೆ ಟೈಮ್. ಹನ್ನೆರಡುವರೆಗೆ ಮನೆಗೆ ಬಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಗೊತ್ತು, ಪಕ್ಕಾ ಗೊತ್ತು, ರಾಯರ ಮಠಕ್ಕೆ ಹೋಗಿರಲಿ ಎಲ್ಲೇ ಹೋಗಿರಲಿ ಹನ್ನೆರಡುವರೆಗೆ ಬಂದುಬಿಡ್ತಾಳೆ ಮನೆಗೆ ಅಂತ ಗೊತ್ತು. ಹಾಗಾಗಿ ಒಂದು ಹತ್ತು ನಿಮಿಷ ಲೇಟ್ ಆಗಿದ್ರು ಕೂಡ ಅನ್ನಕ್ಕೂ ಮುದ್ದೆಗೂ ನೀರು ಇಟ್ಬಿಟ್ಟಿರ್ತಾರೆ ಸ್ಟವ್ ಮೇಲೆ. ನಾನು ಯಾವಾಗೇ ಬಂದು ನೋಡಿ ಲ ಟೈಮ್ ಆಗಿತ್ತು ಅಂದರೆ ಅನ್ನಕ್ಕೊಂದು ಕಡೆ ಮುದ್ದೆಗೆ ಒಂದು ಕಡೆ ನೀರು ಇಟ್ಟಿರ್ತಾರೆ. ಇನ್ನೂ ಟೈಮ್ ಆಗಿತ್ತು ಅಂದರೆ ರೈಸ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ಬಂದು ಮುದ್ದೆ ಮಾಡೋದಷ್ಟೇ. ಇವಾಗ ಹನ್ನೆರಡು ಮುಕ್ಕಾಲು, ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಗೊತ್ತಲ್ಲ, ಸಪ್ಪೆಸರು ಬಹಳ ಮಾಡ್ತೀನಿ ಮನೆಯಲ್ಲಿ ಸುಜಿತ್ಗೋಸ್ಕರ. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಕಾಳು ಬೇಯಿಸಿ ಇಟ್ಕೊಂಡಿದ್ದೀನಿ ಒಂದು ಕಡೆ. ಬೆಳ್ಳುಳ್ಳಿ ಒಂದೇ ಒಂದು ಸ್ವಲ್ಪ ಹೇಗೆ ಒಂದು ಸಲ ಹಿಂಗೆ ತುರಿದ್ರೆ ಎಷ್ಟು ತೆಂಗಿನಕಾಯಿ ತುರಿ ಬರುತ್ತೆ ಅಷ್ಟನ್ನು ಹಾಕೋತೀನಿ. ಇವಾಗ ಮೆಣಸು ಹಾಕಿರೋದು ಸ್ಕಿಪ್ ಆಗಿದೆ, ಒಂದೆರಡು ಮೆಣಸು ಹಾಕೊಂಬಿಡಿ. ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದೊಂದು ಸ್ವಲ್ಪ ಮಿಸ್ ಆಗಿದೆ ಜೀರಿಗೆ ಮೆಣಸು ಹಾಕಿರೋದು ವೀಡಿಯೋ, ಅವೆರಡನ್ನೂ ಕೂಡ ನಾನು ಹಾಕೋತೀನಿ. ಸ್ವಲ್ಪ ಹುಣಸೆ ಹಣ್ಣು ಇಷ್ಟು ಹಾಕ್ಕೊಂಡು, ಕೆಲವರು ಟೊಮೊಟೊ ಕೂಡ ಬೇಯಿಸಿ ಹಾಕೋತಾರೆ. ನನಗೆ ಟೊಮೊಟೊ ಹಾಕಿ ಅಭ್ಯಾಸ ಇಲ್ಲ, ಹಂಗಾಗಿ ನಾನು ಟೊಮೊಟೊ ಹಾಕಲ್ಲ. ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಮೆಣಸು, ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ, ಬೇಕಾದವರು ಕಡಲೆ ಕೂಡ ಹಾಕೋಬೋದು ಆಪ್ಷನ್ನು. ಸೊ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೋತೀನಿ. ಇನ್ನೊಂದು ಕಡೆ ಒಂದು ಸ್ವಲ್ಪ ಅದ್ರ ಜೊತೆಗೆ ಕಾಳು ಕೂಡ ಸೇರಿಸಿ ಬೇಯಿಸಿ ಬಸ್ತಿರೋ ಅಂಥ ನೀರನ್ನ ಹಾಕ್ಕೊಂಡು ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡ್ಕೋತೀವಿ. ಇದು ಸಾಮಾನ್ಯವಾಗಿ ಮತ್ತೆ ನಾವು ಸಾಂಬಾರು ಕಾಯಿಸಲ್ಲ, ತುಂಬ ತಣ್ಣಗಾಗಿದೆ ಅಂದರೆ ಸುಮ್ಮನೆ ಬೆಚ್ಚಗೆ ಮಾಡ್ಕೋಬೋದು ಅಷ್ಟೇ. ನೋಡಿ, ಬೇಕಿದ್ರೆ ಸೈಡಲ್ಲಿ ಸಾಂಬಾರನ್ನ ಹಂಗೆ ಕಟ್ಟೆ ಏನಿರುತ್ತೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಖಾರ ಹಾಕ್ಕೊಂಡು ಮೆಣಸಿನ್ಕಾಯಿ ಬೇಕಾದ್ರೂ ಕಿವುಚ್ಕೋಬೋದು. ನಮ್ಮ ಕಡೆ ಎಲ್ಲ ಹೇಗೆ ಅಂದರೆ ಸ್ವಲ್ಪ ಮೆಣಸಿನ್ಕಾಯಿ ಕಿವುಚ್ಕೋತೀವಿ, ರುಬ್ಬಲ್ಲ. ಕೆಲವೊಂದು ಕಡೆ ರುಬ್ತಾರೆ, ಒಬ್ಬೊಬ್ಬರು ಸೈಡಲ್ಲಿ ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಈ ರೀತಿಯಾಗಿ ಮಾಡೋದು. ನಮ್ಮ ಸುಜಿತ್ಗಂತೂ ತುಂಬ ಇಷ್ಟ ಈ ಸಾಂಬಾರು. ಬೇಕಿದ್ರೆ ಇದಕ್ಕೆ ಒಂದು ಬದನೆಕಾಯಿ ಕೂಡ ಬೇಯಿಸಿ ಮಾಡ್ಕೋಬೋದು, ಕಿವುಚ್ಕೋಬೋದು, ರುಬ್ಕೋಬೋದು, ಹೇಗೆ ಬೇಕಾದರೂ ಮಾಡ್ಬೋದು ಅವ್ರವ್ರ ಪದ್ಧತಿ ಥರ. ಸೊ ನಾವು ಹೀಗೆ ಮಾಡೋದು. ಸೊ ರೆಡಿ ಆಯಿತು ಸಾಂಬಾರು. ಇನ್ನೊಂದು ಕಡೆ ಇಡ್ಲಿಗೆ ನೆನೆಸಿಟ್ಟಿದ್ದೀನಿ ನೋಡಿ. ಸುಜಿತ್ಗೆ ನಾಳೆ time table, school time table ಪ್ರಕಾರ ನಾಳೆ ಇಡ್ಲಿ ಹಾಕಬೇಕು ಗುರುವಾರ. ಹಾಗಾಗಿ ಇವಾಗ ಇಡ್ಲಿಗೆ ಅಕ್ಕಿ ಸ್ವಲ್ಪನೇ ನೆನೆಸ್ಕೊತಾ ಇದ್ದೀನಿ, ಖರ್ಚಾಗಲ್ಲ, ಇಬ್ಬರೇ ಇರೋದಲ್ವ. ಸ್ವಲ್ಪ ಉದ್ದಿನಬೇಳೆ, ಒಂದೂವರೆ ಪಾವಷ್ಟು ಅಕ್ಕಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಸಬ್ಬ ಸಬ್ಬಕ್ಕಿ ಎಲ್ಲನೂ ಒಂದು ನಾಲ್ಕು ಸಲ ತೊಳೆದು ನೆನೆಯೋಕೆ ಇಟ್ಟಿದ್ದೀನಿ. ಸೊ ಇನ್ನೊಂದು ಕಡೆ ಬಿಸಿ ಬಿಸಿ ಮುದ್ದೆ ಕೂಡ ಮಾಡ್ಕೋತಾ ಇದ್ದೀನಿ.
ಮತ್ತೆ ಕೇಳಬೇಡಿ ಮುದ್ದೆ ಮಾಡೋಕ್ಕೆ ಬೇಜಾರಾಗಲ್ವಾ ಅಂತ. ಖಂಡಿತ ಬೇಜಾರಾಗಲ್ಲ. ಊಟ ಮಾಡೋದಕ್ಕೆ ಯಾಕ್ರಿ ಬೇಜಾರಾಗುತ್ತೆ? ಸೊ ಹಾಗಾಗಿ ಮಾಡೋದಕ್ಕೂ ಏನು ಬೇಜಾರ, ಊಟ ಮಾಡೋಕ್ಕೆ ಬೇಜಾರಾಗಲ್ಲ ಅಲ್ವಾ? ಹಾಗಾಗಿ ಮುದ್ದೆ ಕೆಲವಷ್ಟು ಜನಕ್ಕೆ ಮುದ್ದೆ ತಿನ್ನೋಕ್ಕೂ ಬೇಜಾರೇ. ಸೊ ನಮಗೇನಿಲ್ಲ, ನಮಗೆ ಮುದ್ದೆ ಹೇಳ್ತಾರಲ್ಲ, ತೋಳಿಗೆ ಬಲ ಅಂತ ಹೇಳ್ತಾರೆ ನೋಡಿ, ಹಂಗಾಗಿ ಹಾಗೆ ಮುದ್ದೆ. ಸೊ ಗಾದೆ ಏನಾದರೂ ತಪ್ಪಾಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸದ್ಯಕ್ಕೆ ಹೇಳೋಕ್ಕೆ ಬರ್ತಾ ಇಲ್ಲ. ಮುದ್ದೆ ತು ತಿನ್ನೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು, ಎಲ್ರಿಗೂ ಗೊತ್ತೇ ಇದೆ. ನಮ್ಮ ಸೈಡಲ್ಲೆಲ್ಲ ಮುದ್ದೆನೇ ಫೇಮಸ್ಸು. ಸೊ ನಮ್ಮ ಮನೇಲಂತೂ ಹೇಳಿದ್ನಲ್ಲ, ವಾರಕ್ಕೆ ಒಂದು ಬಾರಿನೂ ನಾವು ಮುದ್ದೆನ ತಪ್ಪಿಸಲ್ಲ. ಸೊ ಹಾಗಾಗಿ ಪ್ರತಿದಿನ ಮುದ್ದೆ ಮಧ್ಯಾಹ್ನದ ಊಟಕ್ಕಿದ್ದೇ ಇರುತ್ತೆ. ಈವನ್ ಸುಜಿತ್ ಕೂಡ ಮುದ್ದೆ ತಿನ್ನೋದು ಕಲ್ತ್ಕೊಂಡಿದ್ದಾನೆ, ಡೈಲಿ ಪ್ರಾಕ್ಟೀಸ್ ಮಾಡ್ತಾನೆ ಮುದ್ದೆ ನುಂಗೋದು ಹೆಂಗೆ ಅಂತ. ಅದರಲ್ಲೂ ಸಪ್ಪೆಸ್ರಾಗಿ ಕೊಟ್ರಂತೂ ಮುದ್ದೆ ನುಂಗೋದಂತೂ ಡೈಲಿ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ಇನ್ನೇನು ಚಿಕ್ಕ ಚಿಕ್ಕದಾಗಿ ಒಂದು ಎರಡು ಮುದ್ದೆ ಮಾಡ್ಕೊಂಡ್ರೆ ಆಯಿತು. ಸೊ ಒಂದು ಸ್ವಲ್ಪ ತಪ್ಪಲೆ ಸ್ವಲ್ಪ ದೊಡ್ಡದಿದೆ, ನಮ್ಮನೇಲೂ ಒಂದು ಚಿಕ್ಕದು ತೊಗೊಬರ್ಬೇಕು, ಯಾವಾಗಾದರೂ ಹೋಗಬೇಕು. ಸೊ ಮುದ್ದೆ ರೆಡಿ ಆಯಿತು. ಮೊದಲನೇದಾಗಿ ಮನೆಯವ್ರಿಗೆ ಊಟ ಕೊಟ್ಬಿಡ್ತೀನಿ. ಒಂದೂವರೆಗೆ ಮನೇಲಿ ಪಕ್ಕ ಒಂದೂವರೆ ಊಟ ಇರುತ್ತೆ. ಬೆಳಗ್ಗೆ ಎಂಟೂವರೆಗೆ ಪಕ್ಕ ಎಲ್ರಿಗೂ ತಿಂಡಿ ಇರುತ್ತೆ. ಟೈಮಿಂಗ್ಸ್ ಕೆಲವ್ರು ಹೇಳ್ತಾರೆ, ನನ್ನ ಟೈಮಿಂಗ್ಸ್ ನೋಡಿ ಮಿಲ್ಟ್ರಿ ಸಿಸ್ಟಮ್ ಇವ್ರ ಮನೆಯಲ್ಲಿ ಅಂತ. ಸೊ ನಮಗೇನೋ ಗೊತ್ತಿಲ್ಲ. ಇನ್ನು ಸಂಜೆ ನಾವು ಊಟ ಮಾಡೋದು ಎಷ್ಟೊತ್ತಿಗೆ ಗೊತ್ತಾ? ಏಳು ಗಂಟೆ ಏಳುವರೆಗೆಲ್ಲ ಊಟ ಆಗೋಗಿರುತ್ತೆ. ನಾವು ಮೊದಲಿಂದನೂ ಹಾಗೇನೆ. ಅಷ್ಟು ಬೇಗ ಊಟ ಮಾಡ್ತಾರಾ ಮಾಡ್ತೀರಾ ಅಂತ ಕೇಳ್ತಾರೆ. ಹೌದು, ನಾವು ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಎಲ್ಲ ಪಕ್ಕಾ ಇರುತ್ತೆ. ಸೊ ಇವಾಗ ನೋಡಿ, ಬಿಸಿ ಬಿಸಿ ಮುದ್ದೆ, ಬಾಯಲ್ಲಿ ನೀರು ಬರ್ತಿದ್ಯಾ? ಬಿಸಿ ಬಿಸಿ ಉಪ್ಪೆಸರು ಮುದ್ದೆ ಎಲ್ಲನೂ ಆಯಿತು, ಊಟ ಕೂಡ ಆಯಿತು.
ಹಲೋ ಸ್ನೇಹಿತರೆ, ಟೈಮ್ ನೋಡಿದ್ರೆ ಮೂರುವರೆ. ತುಂಬ ಬೇಜಾರಾಗ್ತದೆ ಯಾಕೋ ಇವತ್ತು, ನಿಜವಾಗ್ಲೂ ಸಖತ್ತು ಬೋರ್ ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಒಂದು ವಾರದಿಂದ ರೋಹಿತ್ ಮನೇಲಿದ್ನ, ಹೋಗಿ ಬಂದು ಹೋಗಿ ಬಂದು ರೋಹಿತ ರೋಹಿತ ಅಂತ ಕೂಗ್ತಾನೆ ಇರುವೆ. ಇವತ್ತು ಸುಜಿತ್ನು ಸ್ಕೂಲ್ಗೆ ಹೋಗಿದ್ದಾನೆ, ರೋಹಿತ್ ಮನೇಲಿಲ್ಲ. ಸೊ ಯಾರೂ ಮಾತಾಡೋರಿಲ್ಲ, ಮನೆಯವ್ರು ಇನ್ನೇನು ಮಾತಾಡ್ತಾರೆ. ಸೊ ಅವ್ರು ಮಾತಾಡೋದೇ ಕಡಿಮೆ. ತುಂಬ ಅಂದರೆ ತುಂಬ ಬೋರ್ ಆಗ್ತಿದೆ ನಿಜವಾಗ್ಲೂ ಇವತ್ತು. ಯಾಕೆ ಇಷ್ಟೊಂದು ಬೇಜಾರಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಈಗ ಹೋದ್ರು ಸುಜಿತ್ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ನು ಬಂದು ಬಂದಮೇಲೆ ಊಟ ಮಾಡಿಸ್ಬೇಕು. ನನಗೆ ಇನ್ನೊಂದು ಏನು ಅಂತಂದರೆ ನಿದ್ದೆನೂ ಬರಲ್ಲ. ಯಾಕೋ ಸಿಕ್ಕಾಪಟ್ಟೆ ಬೋರ್ ಅನ್ನಿಸ್ತಾ ಇದೆ ಇವತ್ತಂತೂ. ಬೋರ್ ಅಂದರೆ ಬೋರು. ರೋಹಿತ್ ಮನೇಲಿದ್ದರೆ ಒಂಥರ ಅದು ಇದು ಒಂದು ಸ್ವಲ್ಪ ಕೆ ಅವನು ಜಾಸ್ತಿ ಯಾವಾಗಲೂ ಮೇಲ್ ರೂಮಲ್ಲೇ ಇರ್ತಾನೆ. ಊಟ ಮಾಡೋಕ್ಕೆ ಏನಾರ ಕೆಲಸ ಮಾಡೋಕ್ಕೆ ಕರೆದ್ರೆ ಬರ್ತಾನೆ ಪಾಪ. ಎಷ್ಟೊಂದು ವಾರದಿಂದ ಅವನಿದ್ದಾಗಿಂದ ಒಂದು ಸ್ವಲ್ಪ ಕೆಲಸ ಅಂತೂ ತುಂಬ ಕಡಿಮೆ ಅಂತಲೇ ಅನ್ನಿಸ್ತಿತ್ತು. ಯಾಕೆಂದರೆ ಎಲ್ಲ ಅವನೇ ಮಾಡೋನು, ಎಲ್ಲ ಕೆಲಸ ಅವನೇ ಮಾಡೋನು. ಒರೆಸೋದು ಗುಡಿಸೋದು ಪಾಪ ಎಲ್ಲ ಬಾಲ್ಕನಿ ಎಲ್ಲ ಒರೆಸ್ಕೊಡೋದು, ಒಳಗಡೆ ಎಲ್ಲ ಒರೆಸ್ಕೊಡೋದೆಲ್ಲ ಮಾಡೋನು. ಏನಾರು ಹೇಳಿದ್ರೆ ತಂದ್ಕೊಡೋದು, ಎಲ್ಲ ಕೆಲಸ ಮಾಡೋದು ಮಾಡ್ತಿದ್ದ ಪಾಪ. ಇವತ್ತು ಹೋಗಿದ್ದಾನೆ. ಸಂಡೇ ನೆಕ್ಸ್ಟು ಸನ್ ಸಾಟರ್ಡೆ ಬಂದ್ಬಿಡ್ತಾನೆ. ಇನ್ನೇನು ನಾಳೆ ಒಂದು ದಿವಸ, ನಾಳೆ ನಾಳ್ದು ಒಂದು ದಿವಸ ಸಾಟರ್ಡೆ ಬರ್ತಾನೆ.
ಸಂಡೇ ಏನು ಕ್ಲಾಸ್ ಇಲ್ಲಂತೆ, ಮತ್ತು ದೀಪಾವಳಿಗೆ ಒಂದು ಟೆನ್ ಡೇಸ್ ರಜೆ ಕೊಟ್ಟಿದ್ದಾರೆ ರೋಹಿತಂಗೆ. ಇನ್ನು ಇಲ್ಲೇ ಇರ್ತಾನೆ. ಇನ್ನು ಟೆನ್ ಹೋಗ್ಬಿಟ್ರೆ ಒಂಥರ ನನಗೆ ಫೀಲ್ ಆಗುತ್ತೆ, ಯಾಕೆಂದರೆ ಯಾವಾಗ ಜೊತೆಲೇ ಇದ್ದು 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 ಅಭ್ಯಾಸ ನೋಡಿ. ಸೊ ನಿಮ್ಗೆ ಗೊತ್ತೇ ಇದೆ, ಫಸ್ಟ್ ಅವ್ನು ಕಳಿಸ್ದಾಗ ತುಂಬ ಬೋರ್ ಆಗ್ತಿತ್ತು, ಅಳು ಬರ್ತಾಯಿತ್ತು. ಇವಾಗ ಒಂದು ಸ್ವಲ್ಪ ಇದ್ದು ಹೋದಾಗ ಒಂದು ಸಲ ಫೀಲ್ ಆಗುತ್ತೆ, ಒಂಥರ ಬೇಜಾರಾಗುತ್ತೆ. ಇನ್ನೇನು ಸ್ಯಾಟರ್ಡೆ ಬರ್ತಾನಲ್ಲ ಅಂತ ಸುಮ್ಮನಾಗ್ತೀನಿ. ಸೊ ಮನೆಯವ್ರು ಹೆಂಗೆ ಅಂದರೆ ಬೈತಾರೆ, ಪ್ರತಿ ವಾರ ಬಂದರೆ ಬೈತಾರೆ, ಓದೋದ್ರ ಕಡೆ ಗಮನ ಕೊಡಲ್ಲ, ಯಾವಾಗಲೂ ಮನೆ ಕಡೆ ಇರುತ್ತೆ ಗಮನ, ಅಲ್ಲೇ ಇರಲಿ ಅಂತ. ಸೊ ನನ್ಗೆ ಅವ್ನು ಬರಲಿಲ್ಲ ಅಂತಂದ್ರೆ ನನಗೊಂಥರ ಫೀಲ್ ಆಗ್ತಾ ಇರುತ್ತೆ. ನನ್ನನ್ನು ಬೈತಾ ಇರ್ತಾರೆ, ಓದ್ ಓದೋದು ಬೇಡವಾ ಅವನು, ವಾರಕ್ಕೊಂದ್ಸಲ ಕರ್ಸ್ಕೊಂಬಿಡ್ತೀಯ ಹಂಗೆ ಹಿಂಗೆ ಅಂತ ಬೈತಾ ಇರ್ತಾರೆ. ಏನು ಮಾಡೋದು, ಮಕ್ಕಳು ಬಿಟ್ಟಿರೋಕ್ಕಾಗಲ್ಲ, ಬೋರ್ ಆಗುತ್ತೆ. ಸುಜಿತು ಇರಲಿಲ್ಲ ಅಂತಂದರೆ ಖಂಡಿತ ನಮಗಂತೂ ಇರೋಕ್ಕೆ ಆಗ್ತಿರ್ಲಿಲ್ಲ. ಈಗ ಅವ್ನು ಸ್ಕೂಲ್ಗೆ ಹೋದ್ರೇ ಎಷ್ಟೊತ್ತಿಗೆ ಬರ್ತಾನಪ್ಪ ಅಂತ ಅನ್ನಿಸ್ತಿರುತ್ತೆ. ನೋಡಿ, ಇದು ಈ ಹಬ್ಬದ ದಿವಸ ನಮ್ಮ ಮನೇಲಿ ಪಕ್ಷದ ಹಬ್ಬ ಎಲ್ಲ ಆಯಿತು ನೋಡಿ, ಬಳೆ ಚುಚ್ಕೋತು ಅಂತ ಹೇಳ್ದೆ ನೋಡಿ. ಸೊ ಗಾಯ ಏನೋ ವಾಸಿ ಆಗಿದೆ, ಬಟ್ ಗೊತ್ತಿಲ್ಲ ನನಗೆ ಇದು ಸ್ನಾನ ಮಾಡಬೇಕಾದ್ರೆ ಉಜ್ಜೋಕ್ಕಾಗಲ್ಲ, ಏನಾದರೂ ತಗ್ಲಿದ್ರೆ ತುಂಬ ಪೇಯ್ನ್ ಆಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ, ಒಂಥರ ಗಂಟು ಥರ ಆಗಿದೆ, ತುಂಬ ನೋವಾಗುತ್ತೆ ಇದು. ಸಿಕ್ಕಾ ನೋಡಿ ಸಿಕ್ಕಾಬಿಟ್ಟೆ ನೋವಾಗುತ್ತೆ, ಅಥವಾ ಏನಾದರೂ ಬಳೆದೇನಾದರೂ ಉಳ್ಕೊಬಿಡ್ತಾ ಏನೋ ಗೊತ್ತಾಗ್ತಾಯಿಲ್ಲ. ಬಟ್ ಇದು ನರಕ್ಕೆ ಚುಚ್ಕೊಂಡಿರೋದು. ಎಷ್ಟು ಬ್ಲಡ್ ಹೋಯ್ತು ಅವತ್ತು ಅಂತಂದರೆ, ಬ್ಲಡ್ ಹೋಗ್ತಾ ಇದ್ರು ಒಡ್ಡಿ ಥರ ಪಾತ್ರೆ ತೊಳಿತಾನೇ ಇದ್ದೆ, ಸಖತ್ತು ನೋವಾಗಿದೆ ಇದಂತೂ ನನಗಂತೂ. ನೋಡಿ, ಇದೆಲ್ಲ ಕಾಮನ್ನು ಹೆಣ್ಮಕ್ಳಿಗೆ ಪಾತ್ರೆ ತೊಳಿಬೇಕಾದ್ರೆ ಇದೆಲ್ಲ ಹಾಗೆ ಆಗುತ್ತೆ. ಬಟ್ ಇದು ಈ ಸಲ ತುಂಬಾ ನೋವಾಯಿತು. ನನಗೆ ತೊಗೊಬರ್ಬೇಕು, ಯಾಕೆಂದರೆ ಗಂಗಮ್ಮನ ಮಾಡಬೇಕು ಪ್ರತಿ ವರ್ಷ, ನಿಮ್ಗೆ ಗೊತ್ತೇ ಇದೆ, ಗಂಗಮ್ಮನ ಮಾಡ್ತೀನಿ ನಾನು ದೀಪಾವಳಿಲಿ. ನನಗೆ ದೀಪಾವಳಿ ಯಾವ ಹತ್ರ ಬಂತು ಅಂತಂದರೆ, ಓ ಈಗ ಒಂದು ಮೂರು ದಿವಸದಿಂದ ನಂಗೆ ನಿದ್ದೆ, ಮೂರ್ನಾಲ್ಕು ದಿವಸದಿಂದ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಯಾವಾಗಲೂ ನೀರು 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 ಕಾಣಿಸ್ಕೊತಾ ಇರುತ್ತೆ, ನಿದ್ದೆ ಮಾಡೋಕ್ಕೆ ಆಗಲ್ಲ. ಗೊತ್ತಾಗ್ಬಿಡತ್ತೆ ನನ್ಗೆ ಅವಾಗ, ಓ ಗಂಗಮ್ಮನ ಮಾಡಬೇಕಲ್ವಾ, ಹತ್ರ ಬಂತು, ಮರ್ತ್ಬಿಟ್ಟಿದ್ದೀನಿ, ಅದಕ್ಕೆ ಅಮ್ಮ ನೆನೆಸ್ತಾ ಇರೋದು ಅಂತ. ಸೊ ದೇವ್ರುಗಳು ಹೆಂಗೆ ಅಂತಂದರೆ, ಯಾರು ಅತಿಯಾಗಿ ಮಾಡ್ತಾರೋ ಅವ್ರನ್ನೇ ಜಾಸ್ತಿ ಕೇಳೋದಂತೆ ಮಾಡೋದಕ್ಕೆ. ಸೊ ನೋಡಿ, ಪ್ರತಿ ವರ್ಷ ನಾನು ಮಾಡ್ತೀನಿ ನೋಡಿ, ದೀಪಾವಳಿ ಟೈಮ್ ಬಂದರೆ ಸಾಕು, ನಾನು ಮರ್ತು ಬಿಟ್ಟಿದ್ದೀನೇನೋ ಅಂತ ಹೇಳ್ಬಿಟ್ಟು ಕಾಣಿಸ್ಕೊಳತ್ತೆ. ಸೊ ನನಗಂತೂ ತುಂಬ ಭಯ ಆಗ್ತಾ ಇರುತ್ತೆ, ನೀರು ಯಾರಾದರೂ ನೀರಿಗೆ ಬಿದ್ದಿರೋ ಥರ, ಮಕ್ಕಳು ನೀರಿಗೆ ಬಿದ್ದಿರೋ ಥರ ಈ ಥರ ಎಲ್ಲ ಕಾಣಿಸ್ಕೊತಾ ಇರತ್ತೆ. ಸೊ ಗಂಗಮ್ಮ ಅಂದರೆ ಮಕ್ಳಿಗೆ ಸಂಬಂಧಪಟ್ಟಿದ್ದೇ ಜಾಸ್ತಿ ಕಾಣಿಸ್ಕೊಳ್ಳೋ ಅಂಥದ್ದು. ಸೊ ಹಂಗ್ ಹಂಗಾಗಿ ಸಾರಿ ಮನೇಲಿ ಯಾವುದೂ ಇಲ್ಲ, ಎಲ್ಲ ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀನಿ. ಸೊ ಮನೆಯವರು ನಿದ್ದೆ ಮಾಡೋಕೆ ಬಿಡಲ್ಲ, ಫಸ್ಟ್ ಹೋಗಿ ಒಂದು ಸಾರಿ ತಗೊಂಬಂದ್ಬಿಟ್ಟು ಫಸ್ಟ್ ಹೋಗಿ ಗಂಗಮ್ಮನ ಮಾಡ್ಕೊಂಬಂದ್ಬಿಡೋಣ ನಡಿ, ಅಮ್ಮ ಅಮ್ಮರೂರಲ್ಲೇ ಮಾಡೋದು, ಹೋಗಿ ಬರೋಣ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ಇನ್ನೂ ಈಗಲೇ ಇಲ್ಲ, ಪೀರಿಯಡ್ದಿದೆಲ್ಲ ಮುಗಿಬೇಕು ನಂದು. ನಾಳೆ ರಾಯರ ಮಠಕ್ಕೂ ಹೋಗೋಕ್ಕಾಗಲ್ಲ, ಮನೆಯವರೇ ಮನೆಯವ್ರದ್ದೇ ಪೂಜೆ ಪಾಪ ಆಗಲ್ಲ. ಆದರೂ ಕೂಡ ವೀಲ್ ಚೇರಲ್ಲಿ ಹೋಗಿ ಅವ್ರಿಗೆ ಹೆಂಗಾಗುತ್ತಂಗೆ ಪೂಜೆ ಮಾಡಿ ದೀಪ ಹಚ್ಚುತ್ತಾರೆ. ಅಷ್ಟಾದರೂ ಮಾಡಿದ್ರೆ ಸಾಕು, ಯಾಕಂದರೆ ಮನೇಲಿ ದೀಪ ಉರಿತಾ ಇರಬೇಕು ನನಗೆ ಒಂಥರ, ಇಲ್ಲಾಂದರೆ ಏನೋ ಒಂಥರ ಕಳ್ಕೊಂಡಿರೋ ಥರ. ಹೋದ ವಾರ ಹೋಗಿದ್ದೆ, ಇನ್ನೇನು ಆಯುಧ ಪೂಜೆ ಮಾಡಿದ್ವಲ್ಲ, ರಾಯರ ಮಠಕ್ಕೆ ಹೋಗಿ ಬಂದೆ. ಸೊ ನಾಳೆ ಹೋಗೋಕ್ಕಾಗಲ್ಲ, ಸೊ ಇಲ್ಲೇ ಮನೆಯವರೇ ಪೂಜೆ ಮಾಡಿಬಿಡ್ತಾರೆ, ನೆಕ್ಸ್ಟ್ ವೀಕ್ ಹೋಗೋಣ. ರೋಹಿತ್ ಬರಲಿ, ಸಾರಿ ಸುಜಿತ್ ಬರಲಿ ಅಂತ ಕಾಯ್ತಾ ಇದ್ದೀನಿ. ಬೋರ್ ಹೊಡಿತಿದೆ. ಸುಜಿತ್ ಬಂದುಬಿಟ್ರೆ ಒಂದು ಹತ್ತು ಜನ ಮನೇಲಿ ಇದ್ದಂಗೆ ಅಷ್ಟು ಗಲಾಟೆ ಮಾಡ್ತಾ ಇರ್ತಾನೆ. ಇನ್ನೇನು ಚಳಿಗಾಲ ಎಲ್ಲ ಶುರುವಾಯಿತು ನೋಡಿ, ನನಗೆ ಸೋಪಲ್ಲೆಲ್ಲ ಹಾಡಿಬಿಟ್ರೆ ನೋಡಿ ಎಲ್ಲ ಉರುಪು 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 ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ಅದಕ್ಕೆ ಗ್ಲೌಸ್ ಹಾಕ್ಕಂತೀನಿ ಎಲ್ಲ ಅದಕ್ಕೂ ಇಲ್ಲ.
ಸೊ ಸುಜಿತ್ಗೆ ಊಟ ಮಾಡಿ ಮಾಡಿಸಿ ಮಲಗ್ಸೋಣ ಅಂತ ಅಂದ್ಕೊಂಡ. ನೆನ್ನೆನೂ ಮಲಗಲಿಲ್ಲ ಸುಜಿತ್ತು. ಈಗಲೂ ಯಾಕೋ ಮಲಗೋ ಅಂತ ಏನು ಸಿಚುವೇಶನ್ ಕಾಣ್ತಾ ಇಲ್ಲ. ಹಾಗಾಗಿ ನೋಡಿ ಹೊರಗಡೆ ಆಟ ಆಡೋಕ್ಕೆ ಬರ್ತಾ ಇದ್ದಾನೆ. ನಾನು ಹೋಗಿ ಮಲಗಿದ್ರೆ ಬಂದು ಪಕ್ಕದಲ್ಲಿ ಮಲ್ಕೊಂಡು ಅವನಿಗೆ ನಿದ್ದೆ ಬಂದ್ಬಿಡುತ್ತೆ, ಇಲ್ಲ ಅಂದರೆ ಮಲಗಲ್ಲ ಅದು. ಸೊ ಇಲ್ಲ ಅಂದರೆ ಸಂಜೆ ಎಂಟು ಗಂಟೆ, ಏಳುವರೆ ಎಂಟು ಗಂಟೆಗೆಲ್ಲ ಮಲ್ಕೊಂಬಿಡ್ತಾನೆ. ಇಲ್ಲಾಂದರೆ ಊಟ ಮಾಡಲ್ಲ, ಹಂಗೆ ಮಲ್ಕೊಂಬಿಡ್ತಾನೆ. ಸೊ ಹಾಗಾಗಿ ಬಂದಿದ್ದ ತಕ್ಷಣ
ನೋಡಿ ಸಂಜೆ ದೀಪ ಏನು ಹಚ್ಚಂಗಿಲ್ಲ, ಬೆಳಗ್ಗೆ ಹಚ್ಚಿರೋ ದೀಪ ಇನ್ನೂ ಉರಿತಾ ಇದ್ದಾವೆ, ಅಷ್ಟು ಚೆನ್ನಾಗಿ ಉರಿಯುತ್ತೆ ದೀಪಗಳಂತೂ. ಬೆಳಗ್ಗೆ ಒಂದು ಹತ್ತುವರೆಗೆ ಹಚ್ಚಿರೋದವರು, ಇನ್ನು ಸಂಜೆವರೆಗೂ ಇವತ್ತಿನ ಸಂಜೆ ದೀಪ ಹಚ್ಚಂಗಿಲ್ಲ. ಬೆಳಗ್ಗೆ ಒಂದು ಸಲ ಹಚ್ಚಿಬಿಟ್ರೆ ಎಣ್ಣೆ ಬಿಟ್ಟು ತುಂಬ ಸಂಜೆವರೆಗೂ ಹಿಂಗೆ ಉರಿತಾ ಇರತ್ತೆ. ಒಂದು ಊದ್ಗಡ್ಡೆ ಹಚ್ಚಿ ನಮಸ್ಕಾರ ಮಾಡೋದಷ್ಟೇ. ಯಾಕೆ ಹಿಂಗಾಡ್ತಾ ಇರೋದು? ಬೇಡ ಹಾಕೋದು, ನಾಳೆ ಹಾಕೋಣ, ಕಡಿಮೆ ಬಟ್ಟೆ ಇದೆ ಅಂತ ಅಂದ್ಕೊಂಡೆ, ಸ್ವಲ್ಪ ಇದೆ, ಈಗ ಒಣಗಾಕಿದ್ರೆ ನಾಳೆ ಏನೋ ಹಾಕಲ್ಲ, ನಾಡ್ದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಯುಟಿಲಿಟಿ ಜಾಗ ತೋರಿಸಿ ಅಂತ. ಏನಿಲ್ಲ, ಯುಟಿಲಿಟಿ ಜಾಗ ಇಷ್ಟೇ ಇರೋದು. ಇಲ್ಲೊಂದು ವಾಶ್ರೂಮ್ ಇದೆ, ಯಾರಾದರೂ ಹೋದರೆ ಬಂದರೆ ಇರಲಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಪಾತ್ರೆ ಅಲ್ಲ, ಬಟ್ಟೆ ತೊಳೆಯೋಕ್ಕೆ ಏನೇನು ಬೇಕು ಅದೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ಸೊ ನೋಡಿ ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ಸೊ ಇಲ್ಲೊಂದು ಇಷ್ಟೇ ಜಾಗ ಇರೋದು. ಯಾಕೆ ತಂದಮ್ಮ ಇಲ್ಲಿ ನೀನು?
ಸೊ ಆದಷ್ಟು ಎಲ್ಲ ಕಡೆ ನೀಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.